Mangaluru ವಿಧಾನಸಭಾ ಕ್ಷೇತ್ರ ಪ್ರಿಯದರ್ಶಿನಿ ಮಹಿಳಾ ವೇದಿಕೆಯ ಸಂಯುಕ್ತ ಆಶ್ರಯದಲ್ಲಿ ಪರಿವರ್ತನಾ ಮಹಿಳಾ ಸಮಾವೇಶ ನವೆಂಬರ್ 1ರಂದು ಮಧ್ಯಾಹ್ನ 12 ಗಂಟೆಗೆ ಅಂಬಿಕಾ ರೋಡ್ನ ಗಟ್ಟಿ ಸಮಾಜ ಭವನದಲ್ಲಿ ನಡೆಯಲಿದೆ ಎಂದು ಗೇರು ಕೃಷಿ ನಿಗಮದ ಅಧ್ಯಕ್ಷೆ ಮಮತಾ ಡಿಎಸ್ ಗಟ್ಟಿ ತಿಳಿಸಿದ್ದಾರೆ. ಅವರು ತೊಕ್ಕೋಟು ಪ್ರೆಸ್ ಕ್ಲಬ್ನಲ್ಲಿ ಸೋಮವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದರು. ನಮ್ಮ ಕತೆ, ನಮ್ಮ ಶಕ್ತಿ, ನಮ್ಮ ಯಶಸ್ಸು, ಬನ್ನಿ ಮಹಿಳಾ ಸಮಾವೇಶದಲ್ಲಿ ಎಂಬ ಘೋಷಣೆಯಡಿ ಆಯೋಜಿಸಲಾದ ಈ ಸಮಾವೇಶದಲ್ಲಿ ರಾಜ್ಯ ಹಾಗೂ ಜಿಲ್ಲಾ ಮಟ್ಟದ ಪ್ರಮುಖ ಮಹಿಳಾ ನಾಯಕಿಯರು ಭಾಗವಹಿಸಿ ದಿಕ್ಸೂಚಿ ಸಂದೇಶ ನೀಡಲಿದ್ದಾರೆ ಎಂದರು.
ಸ್ವಾಗತಿಸಿಕೊಂಡು ವೇದಿಕೆಯಲ್ಲಿರುವ ಎಲ್ರಿಗೂ ವಂದಿಸಿ, Mangalore ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಪ್ರಿಯದರ್ಶಿನಿ ಮಹಿಳಾ ವೇದಿಕೆಯ ಸಂಯುಕ್ತ ಆಶ್ರಯದಲ್ಲಿ ನಡೀತಕ್ಕಂಥ ಪರಿವರ್ತನಾ ಮಹಿಳಾ ಸಮಾವೇಶ ಈ ಒಂದು ಅರ್ಥಪೂರ್ಣ ಕಾರ್ಯಕ್ರಮ ಜರುಗಲಿಕ್ಕಿದೆ. Mangalore ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ನಮ್ಮ ಗೃಹಲಕ್ಷ್ಮಿ ಮಹಿಳೆಯರು, ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಪಡೀತಕ್ಕಂಥ ಮಹಿಳೆಯರು ಈ ಕಾರ್ಯಕ್ರಮದಲ್ಲಿ ಪ್ರಮುಖವಾಗಿ ಭಾಗವಹಿಸ್ತಾ ಇದ್ದಾರೆ. ಈ ಒಂದು ಮಹಿಳಾ ಸಮಾವೇಶದ ಅರ್ಥಪೂರ್ಣತೆ ಏನು ಅಂತ ಹೇಳಿದರೆ, ಅವರ ಪ್ರತಿಯೊಬ್ಬ ಮಹಿಳೆಯರ ಈ ಒಂದು ಪಂಚ ಗ್ಯಾರಂಟಿ ಯೋಜನೆಯಿಂದ ಅವರ ಕತೆ, ನಮ್ಮ ಶಕ್ತಿ, ನಮ್ಮ ಯಶಸ್ಸು ಈ ಕಾರ್ಯಕ್ರಮದಲ್ಲಿ ಮೈಗೂಡಿಸ್ಲಿಕ್ಕಿದೆ. ಈ ಒಂದು ಕಾರ್ಯಕ್ರಮ ಮಹಿಳಾ ಸಬಲೀಕರಣದತ್ತ, ಮಹಿಳಾ ಪರಿವರ್ತನೆಯತ್ತ ಹೆಜ್ಜೆ ಇಡಲಿಕ್ಕಿದೆ. ಎಷ್ಟೊಂದು ಮಹಿಳೆಯರು, ನಮ್ಮ ಗ್ರಾಮೀಣ ಪ್ರದೇಶದ ಮಹಿಳೆಯರು ಈ ಯೋಜನೆಯಿಂದ ಎಷ್ಟೊಂದು ಬಲಯುತರಾಗಿದ್ದಾರೆ ಎನ್ನುವಂಥ, ಸ್ವಾವಲಂಬಿ ಬದುಕನ್ನು ಮಾಡ್ತಾ ಇದ್ದಾರೆ ಎನ್ನುವಂಥ ಅವರ ಕಥೆಯನ್ನು ಕೂಡ ಕೆಲವೊಂದು ಮಹಿಳೆಯರು ಹೇಳಲಿಕ್ಕಿದ್ದಾರೆ. ಅವರ ಯಶಸ್ಸಿನ ಆ ಒಂದು ಅದ್ಭುತ ಕ್ಷಣಗಳನ್ನು ಕೂಡ ಹೇಳಲಿಕ್ಕಿದ್ದಾರೆ. ಈ ಒಂದು ಕಾರ್ಯಕ್ರಮ ಬಹಳಷ್ಟು ಅರ್ಥಪೂರ್ಣವಾಗಿ ಜರುಗಲಿಕ್ಕಿದೆ. ಈ ಕಾರ್ಯಕ್ರಮದಲ್ಲಿ ಬೆಂಗಳೂರಿಂದ ನಮ್ಮ ಎಲ್ಲ ಮಹಿಳಾ ನಾಯಕಿಯರು ಕೂಡ ಈ ಕಾರ್ಯಕ್ರಮದಲ್ಲಿ ಆಗಮಿಸಲಿಕ್ಕಿದ್ದಾರೆ. ನಮ್ಮ ಕ್ಷೇತ್ರದ ಜನನಾಯಕರಾಗಿರ್ತಕ್ಕಂಥ, ನಮ್ಮ ವಿಧಾನಸಭಾ ಸ್ಪೀಕರ್ ಆಗಿರ್ತಕ್ಕಂಥ UT ಖಾದರ್ರವರು ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ಗೌರವ ಡಾಕ್ಟರೇಟ್ ಪದವಿಯನ್ನು ಪಡೆದುಕೊಂಡು ಅವರೇ ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ಅವರೂ ಕೂಡ ಜೊತೆ ಸೇರಲಿಕ್ಕಿದ್ದಾರೆ. ಈ ಒಂದು ಕಾರ್ಯಕ್ರಮ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಗಟ್ಟಿ ಸಮಾಜ ಭವನದಲ್ಲಿ 12 ಗಂಟೆಗೆ ಆರಂಭಗೊಂಡು ಸಂಜೆಯವರೆಗೆ ನಡೀಲಿಕ್ಕಿದೆ. ಈ ಕಾರ್ಯಕ್ರಮದಲ್ಲಿ ಎರಡು ವಿಶೇಷ ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ದೇವೆ. ಅದರಲ್ಲಿ ಒಂದು ಗೃಹಲಕ್ಷ್ಮಿ ಕಾರ್ಯಕ್ರಮ ಯೋಜನೆ. ಯಾರಿಗೆಲ್ಲ ಕೆಲವರಿಗೆ ಬರ್ತದೆ, ಕೆಲವರಿಗೆ ಸ್ವಲ್ಪ ಸಮಸ್ಯೆಗಳಿರ್ತದೆ. ಅದಕ್ಕೆ ಕೂಡ ನಮ್ಮ ಇಲಾಖೆಯಿಂದ ಒಂದು ನೋಂದಣಿ ಕಾರ್ಯಾಗಾರದ ಕೌಂಟ್ರನ್ನು ಕೂಡ ಹಾಕ್ತೇವೆ. ಎರಡನೇದಾಗಿ ನಮ್ಮ ಕಾರ್ಮಿಕ ಇಲಾಖೆಯಿಂದ ಈಗಾಗಲೇ ನಮ್ಮ ಮಹಿಳೆಯರು ಬಹಳಷ್ಟು, ಕೆಲವರು ಗೃಹಲಕ್ಷ್ಮಿ ಮಹಿಳೆಯರು, ಕಾರ್ಮಿಕರು ಕೂಡ ದುಡಿತಿದ್ದಾರೆ. ಅವರಿಗೆ ಕೂಡ ಈ ಯೋಜನೆಯನ್ನು ಮುಟ್ಟಿಸುವ ನಿಲುವಾಗಿ ಅದರ ಒಂದು ಕೌಂಟ್ರನ್ನು ಕೂಡ ಹಾಕಲಿಕ್ಕಿದ್ದೇವೆ. ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಕಾರ್ಮಿಕ ಕಲ್ಯಾಣ ಇಲಾಖೆಯಲ್ಲಿ ಕೂಡ ಬಹಳಷ್ಟು ಯೋಜನೆಗಳು ನಮ್ಮ ಇಲಾಖೆಯಿಂದ ಸಿಗ್ತಾ ಇದೆ. ಅದರಲ್ಲಿ ಬಹಳಷ್ಟು ಮಹಿಳೆಯರು ಇದರಲ್ಲಿ ಪಾಲ್ಗೊಳ್ಳುವುದಿಲ್ಲ, ಕೇವಲ ಪುರುಷರು ಮಾತ್ರ ಇದರಲ್ಲಿ ನೋಂದಣಿ ಮಾಡಿಕೊಳ್ತಾ ಇದ್ದಾರೆ. ಎಷ್ಟೊಂದು ನಮ್ಮ ಮಹಿಳೆಯರು ಕೂಡ ಕಾರ್ಮಿಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ಕೂಡ ಒಂದು ನೋಂದಣಿ ಕಾರ್ಯಾಗಾರವನ್ನು ಕೂಡ ಇಡ್ಲಿಕ್ಕಿದ್ದೇವೆ. ಅವರು ಕೂಡ ಬರುವಾಗ ಅವರ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಹಾಗೆ ಒಂದು 2 ಫೋಟೋವನ್ನು ಕೂಡ ತೆಗೆದುಕೊಂಡು ಬರಬೇಕು ಅಂತೇಳಿ ನಾವು ಕೇಳಿಕೊಳ್ತಾ ಇದ್ದೇವೆ. ಈ ಒಂದು ಯಶಸ್ವಿನ ಈ ಕಾರ್ಯಕ್ರಮ ನಮ್ಮ ಇವತ್ತು ಈ ಭಾಗದಲ್ಲಿ ಪ್ರಪ್ರಥಮವಾಗಿ ಜರುಗ್ತಾ ಇದೆ. ಇವತ್ತು ಕರ್ನಾಟಕ ಸರ್ಕಾರ ಕೊಟ್ಟಂಥ ಕಾರ್ಯಕ್ರಮಗಳು ಯಾವ ರೀತಿಯಲ್ಲಿ ಇವತ್ತು ನಮ್ಮಲ್ಲಿ ಕೆಲವರು ಹೇಳ್ತಾರೆ ಇದರಿಂದ ಏನೂ ಪ್ರಯೋಜನ ಆಗಲಿಲ್ಲ, ಹಾಗೆ ಹೀಗೆ ಅಂತ ಹೇಳ್ತಾರೆ. ನಿಜವಾದಂಥ ಮಹಿಳೆಯರ ಸಬಲೀಕರಣ ಹೇಗಿದೆ, ಮಹಿಳೆಯರ ಯಶಸ್ಸು ಹೇಗಾಗಿದೆ, ಅವರು ಯಾವ ರೀತಿಯಲ್ಲಿ ಈ ಯೋಜನೆಯನ್ನು ಪ್ರಯೋಜನವಾಗಿ ಪಡ್ಕೊಂಡಿದ್ದಾರೆ, ಈ ಎಲ್ಲ ಒಂದು ಅರ್ಥಪೂರ್ಣ ಕಾರ್ಯಕ್ರಮ ನಾಳ್ದು ಜರುಗಲಿಕ್ಕಿದೆ. ಇದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಇನ್ನೊಂದು ವಿಶೇಷ ಕಾರ್ಯಕ್ರಮವನ್ನು ನಮ್ಮ ಸ್ಪೀಕರ್ ಅವರು ಅವರ ಕ್ಷೇತ್ರದ ಈ ಕಾರ್ಯಕ್ರಮದಲ್ಲಿ ಇಟ್ಕೊಂಡಿದ್ದಾರೆ. ಅದು ಏನು ಅಂತ ಹೇಳಿದರೆ, ನಮ್ಮ ಕ್ಷೇತ್ರದ ವ್ಯಾಪ್ತಿ ಅಂತ ಬರ್ತಕ್ಕಂಥ ಪ್ರತಿಯೊಂದು ಗ್ರಾಮ, ಇವತ್ತು ಮುಡಿಪು ವ್ಯಾಪ್ತಿಯಲ್ಲಿ ಮುಡಿಪು ಬ್ಲಾಕ್ 2 ಬ್ಲಾಕ್ ಇದೆ, ಉಳ್ಳಾಲ ಬ್ಲಾಕ್, ಮುಡಿಪು ಬ್ಲಾಕಿನ ಪ್ರತಿ ಗ್ರಾಮ ವ್ಯಾಪ್ತಿ, ಆಮೇಲೆ ಉಳ್ಳಾಲ ಕ್ಷೇತ್ರದ ಗ್ರಾಮ ವ್ಯಾಪ್ತಿ, ಒಟ್ಟಿಗೆ ಆಚೆ ಕಡೆ 10 ಗ್ರಾಮ ಬರ್ತದೆ, ಈಚೆ ಕಡೆ 17, 13 ಗ್ರಾಮ ಮತ್ತು ಪುರಸಭೆ 2 ಪಟ್ಟಣ ಪಂಚಾಯತ್ ಒಳಗೊಂಡು ಒಟ್ಟಿಗೆ ಬರ್ತದೆ. ಗ್ರಾಮ ವೈಸ್ ಒಂದು ಸ್ಕೀಮನ್ನು ಮಾಡಿಕೊಂಡಿದ್ದಾರೆ. ಅದು ಏನು ಅಂತೇಳಿದರೆ, ಪ್ರತಿ ಒಂದು ಲಕ್ಕಿ ಡ್ರಾ ಸ್ಕೀಮ್, ಪ್ರತಿ ಗ್ರಾಮದ್ದೊಂದು ನಾವು ಯಾರೆಲ್ಲ ಮಹಿಳೆಯರು ಆ ಗ್ರಾಮದಿಂದ ಬರ್ತಾರೆ ಅವರ ಟೋಕನನ್ನು ಆಯಾಯ ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಕೂತಿರ್ತಾರೆ. ಅದರಲ್ಲಿ ಒಂದು ಟೋಕನ್ ಸಿಸ್ಟಮ್ ರೀತಿಯಲ್ಲಿ ಅದಕ್ಕೆ ಹಾಕ್ತಾರೆ, ಕೌಂಟ್ರಾಗಿ ಹಾಕ್ತಾರೆ. ಅದರಲ್ಲಿ ಆ ಲಕ್ಕಿ ಡ್ರಾವನ್ನು ತೆಗೆದು ಪ್ರತಿಯೊಂದು ಸುಮಾರು 27 ಸ್ವಿಂಗ್ ಮಿಷಿನನ್ನು ಕೂಡ ಕೊಡಲಿಕ್ಕಿದ್ದಾರೆ. ಆ ಗ್ರಾಮ ಗ್ರಾಮ ವೈಸ್ ಲಕ್ಕಿ ಡಿಪ್ ಡ್ರಾ ನಡೀಲಿಕ್ಕಿದೆ. ಇದರಿಂದ ಸುಮಾರು ಒಂದು 27 ಮಹಿಳೆಯರಿಗೆ ಆ ಒಂದು ಲಕ್ಕಿ ಡಿಪ್ಪಲ್ಲಿ ಮಿಷಿನ್ ಕೂಡ ಒಂದು ಸಿಗಲಿಕ್ಕಿದೆ. ಈ ಒಂದು ಯೋಜನೆಯಲ್ಲಿ ಇದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಅದೃಷ್ಟ ಮಹಿಳೆಯರು ಯಾರಿದ್ದಾರೆ, ವಿಶೇಷತೆ ಏನು ಅಂತ ಹೇಳಿದರೆ, ಒಂದು ಮಹಿಳೆಗೆ ಇಂತಹ ಒಂದು ಸ್ವಿಂಗ್ ಮಿಷಿನ್ ಸಿಕ್ಕಿದರೆ ಅವರಿಗೆ ಖಂಡಿತವಾಗಿಯೂ ಕೂಡ ಒಂದು ಸ್ವಉದ್ಯೋಗ ಮಾಡಲಿಕ್ಕೆ ಇದರಲ್ಲಿ ಒಂದು ಅವಕಾಶ ಇದೆ. ಹಾಗಾಗಿ ಇದರ ಪ್ರಯೋಜನವನ್ನು ಕೂಡ ಎಲ್ಲರೂ ಒಂದು ನಾವು ಈ ಒಂದು ಕಾರ್ಯಕ್ರಮ ಮಹಿಳೆಯರ ಕಾರ್ಯಕ್ರಮ, ತಾಯಂದಿರ ಕಾರ್ಯಕ್ರಮ, ಹೆಣ್ಣು ಮಕ್ಕಳ ಕಾರ್ಯಕ್ರಮ ಒಟ್ಟಾಗಿ ಹೇಳುದಿದ್ರೆ ಇದು ಪ್ರತಿಯೊಬ್ಬರು ಸರ್ವ ಜನರ ಅಭಿವೃದ್ಧಿಯ ಯಾವುದೇ ಜಾತಿ ಮತ ಭೇದವಿಲ್ಲದೆ ಪ್ರೀತಿ ವಿಶ್ವಾಸದ ಸಮಾಜವನ್ನು ಕಟ್ಟುವ ಈ ಒಂದು ಕಾರ್ಯಕ್ರಮ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ವಿಶೇಷವಾಗಿ ಈಗಾಗಲೇ ನಮ್ಮ ಕ್ಷೇತ್ರದಲ್ಲಿ ಕೂಡ ಗೃಹಲಕ್ಷ್ಮಿ ನೋಂದಣಿ ಬಹಳಷ್ಟು ಸಂಖ್ಯೆಯಲ್ಲಿ ಆಗಿದೆ. ಈಗಾಗಲೇ ಅತ್ಯುತ್ತಮ ರೀತಿಯಲ್ಲಿ ಸುಮಾರು ಕ್ಷೇತ್ರದಲ್ಲಿ 90%ನಷ್ಟು ಮಹಿಳೆಯರು ಗೃಹಲಕ್ಷ್ಮಿ ಯೋಜನೆಯನ್ನು ಪಡೀತಾ ಇದ್ದಾರೆ. ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಪ್ರತಿಯೊಂದು ಮನೆಗೂ ಕೂಡ ಈ ಗೃಹಲಕ್ಷ್ಮಿ ಯೋಜನೆ ಇವತ್ತು ಸಿಗ್ತಾ ಇದೆ. ಹಾಗಾಗಿ ಈ ಒಂದು ಕಾರ್ಯಕ್ರಮದ ಯಶಸ್ವಿಗೆ ನಮ್ಮ ಎಲ್ಲ ಗೃಹಲಕ್ಷ್ಮಿ ತಾಯಂದಿರು ಕೈ ಜೋಡಿಸಬೇಕು ಅಂತೇಳಿ ನಾವು ಪ್ರೀತಿಪೂರ್ವಕವಾಗಿ ಮುಡಿಪು ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ವೃಂದಾ ಪೂಜಾರಿಯವರು ಹಾಗೆಯೇ ನಮ್ಮ ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಚಂದ್ರಿಕಾ ರೈ ಅವರು ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿಕೊಂಡಿದ್ದಾರೆ.
ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಚಂದ್ರಿಕಾ ರೈ ಮತ್ತು ಮುಡಿಪು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ವೃಂದಾ ಪೂಜಾರಿ ಮೇರಮಜಲು ನೇತೃತ್ವ ವಹಿಸಿ ಮಾತನಾಡಿದರು.
ಲಂಚಿ 1 ತಾರೀಕಿಗೆ ನಮ್ಮ ಅಂಬಿಕಾ ರೋಡುದ ಗಟ್ಟಿ ಸಮಾಜಡು ಪ್ರಿಯದರ್ಶಿನಿ ಪನ್ಪಿನ ವೇದಿಕೆಡು ಪರಿವರ್ತನಾ ಮಹಿಳಾ ಸಮಾವೇಶ ಪನ್ಪಿನಂಚಿನ ಒಂಜಿ ಭಾರೀ ಪೊರ್ಲುದ ಮಹಿಳಾ ಸಮಾವೇಶನು ನಮ್ಮ ಮಾತೆಲ್ಲ ಆಯೋಜನೆ ಮಲ್ತ. ಈ ಕಾರ್ಯಕ್ರಮಕ್ಕೂ ನಮಕ್ ರಾಜ್ಯಡ್ದು ಬೊಕ್ಕ ಜಿಲ್ಲೆಡ್ದು ಮಸ್ತ್ ಜನ ಮಹಿಳಾ ನಾಯಕಿನಕುಲು ಬತ್ತದು ದಿಕ್ಸೂಚಿ ಭಾಷಣ ಮಲ್ಪನೊಲ್ಲೇರು. ಈ ಕಾರ್ಯಕ್ರಮ ಸುಮಾರು 12 ಗಂಟೆಗೆ ಶುರುವಾಪುಂಡು. ಆ ಕಾರ್ಯಕ್ರಮಡು ನಮ್ಮ ಮಹಿಳೆಯರಿಗೆ ಬಂಗಾಪುಂಡು ಪನ್ಪಿನ ಒಂಜಿ ದೃಷ್ಟಿನ ಒಂದು ಮಧ್ಯಾಹ್ನದ ಒಣಸದ ವ್ಯವಸ್ಥೆಲ್ಲ ಮಲ್ತದ. ಸುಮಾರು 12 ಗಂಟೆಡ್ದು 3 ಗಂಟೆ ಮುಟ ಸಾಂಸ್ಕೃತಿಕ ಕಾರ್ಯಕ್ರಮನು ದೀವಂದ. ಸರಿಯಾದ 3 ಗಂಟೆಗೆ ನಮ್ಮ ಮಹಿಳಾ ಒಂದು ವೇದಿಕೆಡು ಕಾರ್ಯಕ್ರಮ ಸಭಾ ಕಾರ್ಯಕ್ರಮ ನಡಪೆರೆ ಉಂಡು. ಈ ಕಾರ್ಯಕ್ರಮಗೂ ನಮ್ಮ ಉಳ್ಳಾಲ ಬ್ಲಾಕ್ದ ಪೂರ ಮಹಿಳಾ ಕಾರ್ಯಕರ್ತೆರತ್ತು ಮಹಿಳೆಯರು ಮಾತೆರ್ಲ ಬತ್ತದ ಈ ಕಾರ್ಯಕ್ರಮನು ಯಶಸ್ವಿ ಮಲ್ತು ಕೊರಡು. ದಯಪಂಡ ಈ ಕಾರ್ಯಕ್ರಮ ಒವ್ವೇ ಒಂಜಿ ಪಕ್ಷದತ್ತು, ಒವ್ವೇ ಒಂಜಿ ಜಾತಿದತ್ತು, ಒವ್ವೇ ಒಂಜಿ ಧರ್ಮದತ್ತು ನೆಟ್ಟು ಪ್ರತಿ ಒಂಜಿ ಮಹಿಳೆಯರ್ಲ ಬತ್ತದ ಈ ಕಾರ್ಯಕ್ರಮನು ಯಶಸ್ವಿ ಮಲ್ತು ಕೊರ್ಪಡು. ಸುಮಾರು ನಮ್ಮ MLA ಬೊಕ್ಕ ಇತ್ತದ ಸಭಾಧ್ಯಕ್ಷರಾಯನಂಚಿನ UT ಖಾದರ್ನ ಒಂಜಿ ಮಲ್ಲ ಕನದಾದ ಪಂಡ ಇನಿ ಉಳ್ಳಾಲ ಕ್ಷೇತ್ರಡು ಮಹಿಳೆಯರನ್ನು ಒಟ್ಟುಗೂಡುದು, ಮಹಿಳೆಯರನ್ನ ಕಷ್ಟನು ತೆರೆಯೊಂದು ಅಕ್ಲೆಗೆ ಬೋಡಾಯಿನಂಚಿನ ವ್ಯವಸ್ಥೆ ದಾದ ಉಂಡು ಅವೇನು ಮಲ್ತು ಕೊರಡು ಪನ್ಪಿನವೇ ಅರ್ನ ಒಂಜಿ ಮಲ್ಲ ಆಸೆ. ಅಂಚಾತ್ರ ಈ ಕಾರ್ಯಕ್ರಮನು ನಮ್ಮ ಮಾತೆರ್ಲ ಒಗ್ಗಟ್ಟಾದ ನಮ್ಮ ಮಾತ ಒಂಜಿ ಮಹಿಳೆಯರು ಏಪಲ ಅಬಲೆಯರು ಅತ್ತು ಸಬಲೆರು ಪನ್ಪಿನ ತೋಚಾವನೊಟ್ಟಿಗೆ ನಮ್ಮ ಇಡೀ ಉಳ್ಳಾಲ ಕ್ಷೇತ್ರದ ಜನತೆ ಈ ಕಾರ್ಯಕ್ರಮವನ್ನು ಬತ್ತದು ಸುಮಾರು 1.5 ಸಾವಿರ ಮಿತ್ತು ನಮ್ಮ ಈ ಕಾರ್ಯಕ್ರಮದ ಜನ ಬರುಡು ಪನ್ಪಿನ ಒಂಜಿ ವ್ಯವಸ್ಥೆಯನ್ನು ಮಲ್ತದ. ಅಂಚಾತ್ರ ಪಿರೋರ ನಿಕಳ ಈತೆ ವಿನಂತಿ, ಈ ಕಾರ್ಯಕ್ರಮಗೂ ಪೂರ ಉಳ್ಳಾಲ ಕ್ಷೇತ್ರದ ಮಾತ ಮಹಿಳೆಯರ್ಲ ಬತ್ತದು ಈ ಕಾರ್ಯಕ್ರಮನು ಯಶಸ್ವಿ ಮಲ್ತ ಕೊರಡು ಪಂದು ನಿಕಡ ಮಾತೆರ್ಲ ಪಿರೋರಯಾನ ಭಿನ್ನಯ ಮಲ್ತೊಂದುಲ್ಲೆ. ಟೀಕದರ್ ಒಂಜಿ ವಿಶೇಷವಾಯಿನ ಒಂಜಿ ಕೂಪಂದ ವ್ಯವಸ್ಥೆ ಮನ್ಪೊಡು. ಪ್ರತಿ ಒಂಜಿ ಗ್ರಾಮದಕ್ಲೆಗ್ಲ ನಮ್ಮ ಟೌನ್ ದಕ್ಲೆ ಪೂರೆರೆಗ್ಲ ಒಂಜಿ ಅಲೆಡ್ದಾಪಿನಂತ ಸಹಾಯ ಅವಡು ಪನ್ಪಿನ ಉದ್ದೇಶಡು ಇನಿ ಒಂಜಿ ಲಕ್ಕಿ ಕೂಪನ್ ಒಂಜಿ ವ್ಯವಸ್ಥೆ ಮಲ್ದೇರು. ಐಕ್ ಪ್ರೈಸ್ ಅದು ಒಂಜಿ ನಮ್ಮ ಸ್ಟಿಚಿಂಗ್ ಮಿಷಿನ್ ಕೊರ್ಪಿನಂಚನ ವ್ಯವಸ್ಥೆ.
ಸಂಯುಕ್ತ ಆಶ್ರಯದಲ್ಲಿ ಪರಿವರ್ತನಾ ಮಹಿಳಾ ಸಮಾವೇಶ ನಡೆಯಲಿದೆ. ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ತಮ್ಮಿಂದ ಆದ ಸಹಕಾರವನ್ನು ನೀಡಿ ಎಲ್ಲರೂ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಎಲ್ಲರ ಪರವಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ಉಪಾಧ್ಯಕ್ಷರಾದ ಸುರೇಖಾ ಚಂದ್ರಹಾಸ್, ರಾಜ್ಯ ವಕ್ಫ್ ಸಮಿತಿ ಸದಸ್ಯರಾದ ರಜಿಯಾ ಇಬ್ರಾಹಿಂ, ಉಳ್ಳಾಲ ನಗರಸಭೆಯ ಅಧ್ಯಕ್ಷೆ ಶಶಿಕಲಾ, ಪ್ರಭಾವತಿ ಆರ್ ಶೆಟ್ಟಿ, ಅಮಿತಾ ಅಶ್ವಿನ್ ಉಪಸ್ಥಿತರಿದ್ದರು.
ಅಂಚನೆ ಕೋಟೆಕಾರ್ಗ್ ಕೋಟೆಕಾರ ನಗರ ಪುರಸಭೆಗೆ ರಡ್ಡು, ಅಂಚನೆ ಸೋಮೇಶ್ವರಗ್ ರಡ್ಡು. ದಾಯಪಂಡ ಅವು ಮಲ್ಲ ಮಲ್ಲ ಗ್ರಾಮ, ಅಂಚ ಅದು ಅಂಚ ವ್ಯವಸ್ಥೆ ಮಂದಿರ. ಅಂಚನೆ ಪ್ರತಿ ಗ್ರಾಮಗ್ ಇತ್ತೆ ನಮ್ಮ ಉಳ್ಳಾಲ ಇಂದೆಟ್ಟು 10 ಗ್ರಾಮ ಬರ್ಪುಂಡು. ಆ 10 ಗ್ರಾಮಗ್ ಪ್ರತಿ ಗ್ರಾಮಗ್ ಒಂಜೊಂಜಿ ಲೆಕ್ಕನೆ. ಅಂಚನೆ ಮುಡಿಪುಡು ಏತ್ ಗ್ರಾಮ ಬರ್ಪುಂಡು? 10. ಅಂಚ 10 ಗ್ರಾಮಗ್ 10, ಅಂಚ ಗ್ರಾಮ ವೈಸ್ಗು ಒಂಜಿ, ನಗರಸಭೆ ಪುರಸಭೆಗೆ ಅಂಚ ಡಿವೈಡ್ ಮಂತದೇರು. ಸೊ ಪೂರ ಪೊಂಜನಕ್ಲೆಗ್ಲ ಒಂಜಿ ನಮ್ಮ ಪಂಡ್ಲಕ್ಕನೆ ಸಬಲೀಕರಣದ ಮೊದಲ ಹೆಜ್ಜೆ ಪಂಡ ಪಂಡ ಪೊಂಜನಕ್ಲಿನಿ ದುಂಬು ಪೋವೊಂದುಲ್ಲೆರ್. ಅಂಚ ಅದು ಅಕ್ಲೆ ಆರ್ಥಿಕವಾದ ಸದೃಢರಾಗೋಡು ಪನ್ಪುನ ಒಂಜಿನ ಎಡ್ಡೆ ಒಂಜಿ ದೇಹ ಉದ್ದೇಶನ ನಮ್ಮ ಸಭಾಪತಿಲು ದೀವೊಂದು ಇಂಚಿನ ಒಂಜಿ ವ್ಯವಸ್ಥೆ ಮಂತದೇರು. ಬಹುಶಃ ಇಂದೆತ್ತ ಪೂರ ಇಂದೆಲ್ಲ ನಮ್ಮ ಕ್ಷೇತ್ರದ ವಿಧಾನಸಭಾ ಕ್ಷೇತ್ರದ ಪೊಂಜನಕ್ಲು ಪಡೆಯೋಡು, ಆಯ್ನಾತ್ ಹೆಚ್ಚಿನ ಜನ ಪೊಂಜನಕ್ಲು ಈ ಕಾರ್ಯಕ್ರಮಕ್ಕೆ ಬರೋಡು. ಇಂದೆಟ್ ನಮ್ಮ ಪಕ್ಷ ಭೇದ ಇಜ್ಜಂದೆ ಪೂರೆಲ್ಲ ಲೆತ್ತೊಂದುಲ್ಲ. ಅಂಚಾದ ಪುನಃ ಪೂರೆಲ್ಲ ಬತ್ತಿರಿ ಈ ಕಾರ್ಯಕ್ರಮ ಸಕ್ಸಸ್ ಮನ್ಪೊಡು ಪಂದು ಕೇನೊಂದುಲ್ಲ. ಅಂಚನೆ ಅಕಲೆ ಎದುರು ನಮ್ಮ ಒಂಜಿ ಅಕ್ಲೆ ಕೂಪನ್ ಕೊರ್ಪಾತ, ಆ ಕೂಪನ್ ಬದ್ದು ಅದ ಕೌಂಟರ್ ಫೈಲ್ನ ಇಕ ಪಾಡರೆ ಏರು ಬರನ್ನಕ್ಲ ಪಾಡುಜ ಅವು ಅಕ್ಕಲ್ಲ ನಮ್ಮ ಇಜ್ಜಿ ನಮ್ಮ ಏರು ಬರ್ಪೇರು ಅಕಲ ಪುದರ್ ಮೊಬೈಲ್ ನಂಬರ್ ಪಾಡ್ದು ಅಪ್ಪಗನೆ ಕೌಂಟರ್ ಫೈಲ್ ಕಟ್ ಮಂತದ ಅಲ್ಪ ಪಾಡ್ಯಾರ ಒಂದಕ್ಕೆ I ಬೊಕ್ಕ ಅವು ದೆಪ್ಪೆರ ಲಕ್ಕಿ ಡ್ರಾ.
ನಮ್ಮ ನಂಬರ್ ದೆಪ್ಪುನಾಗ ಅಕುಲು ಇಜ್ಜೆರಂದಾಂಡ ನೆಕ್ಸ್ಟ್ ಸೆಕೆಂಡ್ ನಂಬರ್ ದೆಪ್ಪು ಅಂಚ.
ಪನ್ಪೇರಂದ್ರೆ ನಮ್ಮ ತಲಪಾಡಿ ಒಂಜಿ ಗ್ರಾಮ ಉಪ್ಪುಂಡು, ಆ ಗ್ರಾಮದ ಕೌಂಟರ್ ಬರ್ಪೇರು. ಅಕ್ಲ ಲಕ್ಕಿ ಡ್ರಾನು ಸೋಮೇಶ್ವರ ಗ್ರಾಮದಾಗೆ ಪಾಡಾರೆ ಪಾಡುವೇರು. ಐಕೋಸ್ಕರ ಅಂಚ ಪಾಡ್ರೆ ಇಜ್ಜಿ. ತಲಪಾಡಿ ಗ್ರಾಮ ತಲಪಾಡಿ ಗ್ರಾಮದ ಒಲ್ಪ ಉಂಡು ಆ ಕೌಂಟರ್ದ ಇದು ಉಂಡು ಬಾಕ್ಸ್, ಆ ಬಾಕ್ಸಿಗೆ ಪಾಡರೆ ಪಂಡು. ಕೆಲವು ಜನ ಕನ್ಫ್ಯೂಷನ್ ಅದು ಅಂಚಿಂಚಿ ಪಾಡುರು, ಅಂಚ ಪಾಡ್ರೆ ಅಕ್ಕಲ ಇದ್ರುಡುಪ್ಪುನ ಅವೇ ಇಂದಕ್ಕೆ ಪಾಡ್ರೆ.
Mangaluru ವಿಧಾನಸಭಾ ಕ್ಷೇತ್ರ ಪ್ರಿಯದರ್ಶಿನಿ ಮಹಿಳಾ ವೇದಿಕೆ ಇದರ ಅಂಗವಾಗಿ ನಡೆಯುವಂಥ ಮಹಿಳಾ ಪರಿವರ್ತನಾ ಮಹಿಳಾ ಸಮಾವೇಶ ಈ ಕಾರ್ಯಕ್ರಮದ ಬಗ್ಗೆ ಹೇಳಲು ಪತ್ರಿಕಾಗೋಷ್ಠಿಯಲ್ಲಿ ಆಗಮಿಸಿದಂಥ ಮಮತಾ ಗಟ್ಟಿ, ಗೇರು ಬೀಜ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು, ಇವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳು. ಹಾಗೆಯೇ ನಮ್ಮ ಉಳ್ಳಾಲ ಬ್ಲಾಕ್ನ ಮಹಿಳಾ ಅಧ್ಯಕ್ಷರಾದಂಥ ಚಂದ್ರಿಕಾ ರೈ ಇವರಿಗೂ ನಮ್ಮ ಪರವಾಗಿ ಅಭಿನಂದನೆಗಳು. ಹಾಗೆ ಮುಡಿಪು ಬ್ಲಾಕಿನ ಬೃಂದ ಮೇರಮಜಲ್ ಇವರಿಗೂ ಅಭಿನಂದನೆಗಳು. ಹಾಗೆ ನಮ್ಮ ನಗರಸಭೆಯ ಶಶಿಕಲಾ ಇವರಿಗೂ ಅಭಿನಂದನೆಗಳು.